ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಅಣುಯುದ್ಧವನ್ನ ನಿಲ್ಲಿಸಿದಾಗಿ ಟ್ರಂಪ್ 25ನೇ ಬಾರಿ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಆದರೆ ಪ್ರಧಾನಿ ಮೋದಿ ಅವರು ಮಾತ್ರ ಇನ್ನೂ ಯಾಕೆ ಆ ಬಗ್ಗೆ ಮೌನವಾಗಿದ್ದಾರೆ? ಟ್ರಂಪ್ ಭಾರತವನ್ನ ಅಣುಯುದ್ಧದಿಂದ ರಕ್ಷಿಸಿದಾಗಿ 25ನೇ ಬಾರಿಗೆ ಸಂಭ್ರಮಿಸ್ತಾ ಇರುವಾಗ ನಮ್ಮ ದೇಶಕ್ಕೆ ಅದು ಇರಿಸುಮುರುಸು ಉಂಟು ಮಾಡ್ತಾ ಇಲ್ವಾ? ನಮ್ಮ ದೇಶದ ಸರ್ಕಾರ ಇನ್ನು ಮುಂದೆ ಟ್ರಂಪ್ ಆ ರೀತಿ ಮಾತನಾಡದಂತೆ ಒಂದು ಸ್ಪಷ್ಟ ಸಂದೇಶ ರವಾನಿಸೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಒಬ್ಬ ವಿದೇಶಿ ನಾಯಕ ಭಾರತದ ಸಾರ್ವಭೌಮತ್ವವನ್ನ ಪದೇ ಪದೇ ಅವಮಾನಿಸ್ತಾ ಇರುವಾಗ ನಮ್ಮ ಪ್ರಧಾನಮಂತ್ರಿ ಅವರು ಯಾಕೆ ಅವ್ರ ಬಾಯಿ ಮುಚ್ಚಿಸೋದಿಕ್ಕೆ ಆಗ್ತಾ ಇಲ್ಲ? ಟ್ರಂಪ್ ಭಾರತದ ಗೌರವವನ್ನ ಪಣಕ್ಕಿಟ್ಟು ತನ್ನ ವೈಯಕ್ತಿಕ ರಾಜತಾಂತ್ರಿಕ ವಿಜಯದ ಸಂಭ್ರಮವನ್ನ ಆಚರಿಸ್ತಾ ಇದ್ದಾರೆ. ಅಂತ 25 ಹೇಳಿಕೆಗಳ ನಂತರ ಕೂಡ ಪ್ರಧಾನಿ ಮೋದಿ ಅವರ ಮೌನ ಏನನ್ನ ಸೂಚಿಸುತ್ತೆ? ನಮ್ಮ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಂತ ವಿಷಯ ಇನ್ನೊಂದು ರಾಷ್ಟ್ರದ ಮುಖ್ಯಸ್ಥರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇರುವಾಗ ನಾವು ಮೌನವಾಗಿರೋದಕ್ಕೆ ಸಾಧ್ಯನಾ? ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಕದನ ವಿರಾಮವನ್ನ ತಂದಂತಹ ಕೀರ್ತಿ ತಮಗ್ ಸಲ್ಲತ್ತೆ ಅಂತ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರು ಪದೇ ಪದೇ ಹೇಳ್ಕೊಳ್ತಾ ಇರೋದು ದೊಡ್ಡ ವಿವಾದ ಕಾರಣ ಆಗಿದೆ. ಕಳೆದ 73 ದಿನಗಳಲ್ಲಿ 25 ಬಾರಿ ಟ್ರಂಪ್ ಸಾರ್ವಜನಿಕವಾಗಿ ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದ್ರು. ಪ್ರಧಾನಿ ಮೋದಿ ಅವರು ಈ ಬಗ್ಗೆ ಮೌನ ವಹಿಸಿರೋದು ಈಗ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಕಾಂಗ್ರೆಸ್ ಪಕ್ಷ ಈ ಮೌನವನ್ನ ಪ್ರಶ್ನೆ ಮಾಡಿದ್ದು ಸರ್ಕಾರದ ವಿದೇಶಾಂಗ ನೀತಿಯನ್ನ ತೀವ್ರವಾಗಿ ಟೀಕೆ ಮಾಡಿದೆ. ದೇಶದ ಪ್ರಜಾಸತ್ತಾತ್ಮಕ ಸಂಸ್ಥೆಗಳನ್ನ ದುರ್ಬಲಗೊಳಿಸೋದಿಕ್ಕೆ ಮತ್ತೆ ವಿದೇಶ ಪ್ರವಾಸಗಳಿಗೆ ಮಾತ್ರ ಸಮಯ ಹೊಂದಿರುವಂತಹ ಪ್ರಧಾನಿಯವರ ನಿಷ್ಕ್ರಿಯತೆ ಇದು ಅಂತ ಕಾಂಗ್ರೆಸ್ ದೂರಿದೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಅವರು ಈ ಕುರಿತು ತಮ್ಮ ಅಭಿಪ್ರಾಯವನ್ನ ಟ್ವೀಟ್ ಮೂಲಕ ವ್ಯಕ್ತಪಡಿಸಿದ್ದಾರೆ. ಮೋದಿ ಸರ್ಕಾರವು ಸಂಸತ್ತಿನಲ್ಲಿ ಪಹಲ್ಗಾಮ್ ಸಿಂಧೂರ್ ಬಗ್ಗೆ ಚರ್ಚೆಗೆ ನಿಖರವಾದ ದಿನಾಂಕಗಳನ್ನು ನೀಡೋದಕ್ಕೆ ನಿರಾಕರಿಸ್ತಾ ಇರುವಾಗ ಮತ್ತೆ ಪ್ರಧಾನಮಂತ್ರಿಯವರು ಚರ್ಚೆಗೆ ಉತ್ತರಿಸೋದಕ್ಕೆ ಬದ್ಧರಾಗದಂತೆ ಪಟ್ಟು ಹಿಡಿದಿರುವಾಗ ಅಧ್ಯಕ್ಷ ಟ್ರಂಪ್ ತಮ್ಮ ಹೇಳಿಕೆಗಳ ರಜತೋತ್ಸವವನ್ನು ತಲುಪಿದ್ದಾರೆ. ಕಾಲು ಶತಮಾನದ ಗಡಿ ದಾಟಿದ್ದಾರೆ. ಕಳೆದ 73 ದಿನಗಳಲ್ಲಿ ಅವರು 25 ಬಾರಿ ಬೊಬ್ಬೆ ಹೊಡೆದಿದ್ದಾರೆ. ಆದರೆ ಭಾರತದ ಪ್ರಧಾನಮಂತ್ರಿಯವರು ಮಾತ್ರ ಸಂಪೂರ್ಣವಾಗಿ ಮೌನವಾಗಿದ್ದಾರೆ. ಕೇವಲ ವಿದೇಶ ಪ್ರವಾಸಗಳಿಗೆ ಮತ್ತೆ ದೇಶದಲ್ಲಿ ಪ್ರಜಾಸತ್ತಾತ್ಮಕ ಸಂಸ್ಥೆಗಳನ್ನ ಅಸ್ಥಿರಗೊಳಿಸೋದಕ್ಕೆ ಮಾತ್ರನೇ ಸಮಯವನ್ನ ಕಂಡುಕೊಳ್ತಾ ಇದ್ದಾರೆ ಅಂತ ಜೈರಾಮ್ ರಮೇಶ್ ಅವರು ಟೀಕೆ ಮಾಡಿದ್ದಾರೆ. ಟ್ರಂಪ್ ಅವರ ಈ ಹೇಳಿಕೆಗಳು ಭಾರತದ ವಿದೇಶಾಂಗ ನೀತಿಯ ದೌರ್ಬಲ್ಯವನ್ನ ಎತ್ತಿ ತೋರಿಸುವ ಹಾಗಿವೆ. ಟ್ರಂಪ್ ಅವರ ಇತ್ತೀಚಿನ ಹೇಳಿಕೆಯಲ್ಲಿ ನಾವು ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಯುದ್ಧಗಳನ್ನ ನಿಲ್ಲಿಸಿದೀವಿ, ಅವು ಬಹುಶಃ ಅಣು ಯುದ್ಧದಲ್ಲಿ ಕೊನೆಗೊಳ್ತಾ ಇದ್ವು, ಅವರು ಕಳೆದ ದಾಳಿಯಲ್ಲಿ 5 ವಿಮಾನಗಳನ್ನ ಹೊಡೆದುರುಳಿಸಿದ್ರು, ಅದು ಪದೇ ಪದೇ ಹಿಂದೆ ಮುಂದೆ ನೋಡ್ತಾ ಇತ್ತು, ನಾನು ಅವ್ರಿಗೆ ಕರೆ ಮಾಡಿ ನೋಡಿ ಇನ್ನು ವ್ಯಾಪಾರ ಇಲ್ಲ, ನೀವಿದನ್ನ ಮಾಡಿದ್ರೆ ಅದು ಒಳ್ಳೆಯದಲ್ಲ ಅಂತ ಹೇಳಿದೆ. ಅವು ಎರಡೂ ಪ್ರಬಲ ಅಣುರಾಷ್ಟ್ರಗಳು, ಮತ್ತೆ ಅದು ಎಲ್ಲಿಗೆ ಹೋಗ್ತಾ ಇತ್ತೋ ಯಾರಿಗೂ ಗೊತ್ತಿರಲಿಲ್ಲ, ಮತ್ತೆ ನಾನು ಅದನ್ನ ನಿಲ್ಲಿಸಿದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ಎರಡು ಅಣ್ವಸ್ತ್ರ ರಾಷ್ಟ್ರಗಳ ನಡುವಿನ ಸಂಘರ್ಷವನ್ನ ತನ್ನ ಕೇವಲ ವ್ಯಾಪಾರದ ಬೆದರಿಕೆಯಿಂದ ನಿಲ್ಲಿಸದೆ ಅಂತ ಟ್ರಂಪ್ ಹೇಳ್ಕೊಳ್ತಾ ಇರೋದು ಅವರ ದುರಹಂಕಾರದ ಪರಮಾವಧಿಯನ್ನ ತೋರಿಸುತ್ತೆ. ಈ ಗಂಭೀರ ವಿಚಾರದ ಬಗ್ಗೆ ಭಾರತದ ಪ್ರಧಾನಮಂತ್ರಿಯವರು ಮೌನವಾಗಿರೋದು ಆಶ್ಚರ್ಯವನ್ನ ಮೂಡಿಸ್ತಾ ಇದೆ. ಭಾರತ ಸರ್ಕಾರವು ಈ ವಿಷಯದ ಬಗ್ಗೆ ಅಧಿಕೃತವಾಗಿ ತನ್ನ ನಿಲುವನ್ನು ಸ್ಪಷ್ಟಪಡಿಸಿದೆ. ಭಾರತವು ಪಾಕಿಸ್ತಾನದೊಂದಿಗೆ ಕದನ ವಿರಾಮದ ಕುರಿತು ಯಾವುದೇ ಮಾತುಕತೆಗಳನ್ನ ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ನಡೆಸಿಲ್ಲ.
ಎರಡೂ ದೇಶಗಳ ಮಿಲಿಟರಿ ಕಾರ್ಯಾಚರಣೆಗಳ ಮಹಾನಿರ್ದೇಶಕರು ನೇರವಾಗಿ ಮಾತುಕತೆಯನ್ನು ನಡೆಸಿ ಈ ಒಪ್ಪಂದಕ್ಕೆ ಬಂದಿದ್ದಾರೆ ಅಂತ ಭಾರತದ ವಿದೇಶಾಂಗ ಸಚಿವಾಲಯ ಸ್ಪಷ್ಟಪಡಿಸಿದೆ. ಪ್ರಧಾನಮಂತ್ರಿ ಮೋದಿ ಅವರು ಕೂಡ ಟ್ರಂಪ್ ಅವರೊಂದಿಗೆ ದೂರವಾಣಿ ಸಂಭಾಷಣೆಯಲ್ಲಿ ಈ ವಿಷಯವನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ ಅಂತ ಸರ್ಕಾರ ಹೇಳಿದೆ. ಆದರೂ ಪ್ರಧಾನಮಂತ್ರಿ ಮೋದಿ ಅವರು ಟ್ರಂಪ್ ಅವರ ಈ ಸಾರ್ವಜನಿಕ ಹೇಳಿಕೆಗಳನ್ನ ನೇರವಾಗಿ ನಿರಾಕರಿಸೋದಕ್ಕೆ ಮುಂದಾಗದೇ ಇರೋದು ಈಗ ಟೀಕೆ ಕಾರಣ ಆಗಿದೆ. ವ್ಯಾಪಾರವನ್ನು ಒಂದು ಅಸ್ತ್ರವಾಗಿ ಬಳಸಿ ಯುದ್ಧವನ್ನ ಕೊನೆಗೊಳಿಸಿದ್ದು ಅನ್ನುವಂತಹ ಟ್ರಂಪ್ ಅವರ ಹೇಳಿಕೆಯು ಭಾರತದ ಪ್ರತಿಷ್ಠೆಗೆ ಅವಮಾನಕರ ಅಂತ ವಿಶ್ಲೇಷಕರು ಹೇಳ್ತಾರೆ. ಎರಡು ಸಾರ್ವಭೌಮ ರಾಷ್ಟ್ರಗಳ ನಡುವಿನ ಸಂಘರ್ಷವನ್ನ ಕೇವಲ ವ್ಯಾಪಾರದ ಆಮಿಷದ ಮೂಲಕ ಕೊನೆಗೊಳಿಸಲಾಗಿದೆ ಅಂತ ಹೇಳೋದು ಭಾರತದ ಘನತೆಗೆ ಚ್ಯುತಿ ತರುವಂತಿದೆ. ಈ ಬಗ್ಗೆ ಪ್ರಧಾನಮಂತ್ರಿ ಮೋದಿ ಅವರು ಸಾರ್ವಜನಿಕವಾಗಿ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೇ ಇರೋದು ಸರ್ಕಾರದ ದೌರ್ಬಲ್ಯವನ್ನು ಎತ್ತಿ ತೋರಿಸುತ್ತೆ ಅಂತ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಕೂಡ ಟ್ರಂಪ್ ಅವರ ಈ ಪುನರಾವರ್ತಿತ ಹೇಳಿಕೆಗಳ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ. ಅವರು ಇದನ್ನ ಯಾಕೆ ಪದೇ ಪದೇ ಹೇಳ್ತಾ ಇದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದ್ದಾರೆ. ಟ್ರಂಪ್ ಅವರ ಈ ಹೇಳಿಕೆಗಳು ಅವರ ವೈಯಕ್ತಿಕ ರಾಜಕೀಯ ಲಾಭಕ್ಕಾಗಿ ಇದೆ ಅನ್ನೋದ್ರಲ್ಲಿ ಯಾವುದೇ ಸಂಶಯನೇ ಇಲ್ಲ. ಆದ್ರೆ ಅವರು ಬಾಯಿ ಮುಚ್ಚಿಸೋದಕ್ಕೆ ನಮ್ಮ ಸರ್ಕಾರಕ್ಕೆ ಸಾಧ್ಯವಾಗದೇ ಇರೋದು ಬಹಳ ವಿಚಿತ್ರ ಇದು. ಜೈರಾಮ್ ರಮೇಶ್ ಅವರು ಉಲ್ಲೇಖ ಮಾಡಿರೋ ಹಾಗೆ ಮೋದಿ ಸರ್ಕಾರವು ಸಂಸತ್ತಿನಲ್ಲಿ ಪಹಲ್ಗಾಮ್ ಸಿಂಧೂರ್ ವಿಚಾರದ ಬಗ್ಗೆ ಚರ್ಚೆಗೆ ಒಂದು ನಿಖರವಾದಂಥ ದಿನಾಂಕವನ್ನ ನೀಡೋದಕ್ಕೆ ನಿರಾಕರಿಸ್ತಾ ಇದೆ. ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಂತ ಇಂಥ ಮಹತ್ವದ ವಿಷಯಗಳ ಬಗ್ಗೆ ಪ್ರಧಾನಮಂತ್ರಿ ಮೌನವಾಗಿರೋದು ಅವರ ಬೇಜವಾಬ್ದಾರಿತನವನ್ನ ತೋರಿಸುತ್ತೆ. ಏಪ್ರಿಲ್ 22ರಂದು ನಡೆದಂತಹ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ 26 ನಾಗರಿಕರು ಸಾವನ್ನಪ್ಪಿದ್ರು. ಅದರ ನಂತರ ಭಾರತವು ಪಾಕಿಸ್ತಾನದ ಗಡಿಯುದ್ದಕ್ಕೂ ಭಯೋತ್ಪಾದಕ ಮೂಲ ಸೌಕರ್ಯಗಳ ಮೇಲೆ ದಾಳಿ ಮಾಡುವಂತಹ ಆಪರೇಷನ್ ಸಿಂಧೂರನ್ನ ಪ್ರಾರಂಭ ಮಾಡಿತು. ಈ ಕಾರ್ಯಾಚರಣೆ ಕುರಿತು ಮತ್ತೆ ಟ್ರಂಪ್ ಅವರ ಹೇಳಿಕೆಗಳ ಕುರಿತು ಪ್ರಧಾನಮಂತ್ರಿ ಅವರು ಸಂಸತ್ತಿನಲ್ಲಿ ಹೇಳಿಕೆಯನ್ನ ನೀಡಬೇಕು ಮತ್ತೆ ಚರ್ಚೆಗೆ ಒಂದು ಅವಕಾಶವನ್ನ ನೀಡಬೇಕು ಅನ್ನೋದು ವಿಪಕ್ಷ ಕಾಂಗ್ರೆಸ್ನ ಆಗ್ರಹ ಆಗಿದೆ. ಭಾರತದ ರಕ್ಷಣಾ ಹಾಗೆ ವಿದೇಶಾಂಗ ನೀತಿಯು ಇತ್ತೀಚಿನ ದಿನಗಳಲ್ಲಿ ಕೆಲವು ಹಿನ್ನಡೆಗಳನ್ನು ಅನುಭವಿಸಿದೆ. ಗಾಜಾ ವಿಷಯದಲ್ಲಿನ ಭಾರತದ ಮೌನ, ಪಹಲ್ಗಾಮ್ ದಾಳಿಯನ್ನ ತಡೆಯದಂಥ ವೈಫಲ್ಯ, ಹಾಗೆ ಆ ಬಳಿಕ ದಾಳಿ ಮಾಡಿದ ಭಯೋತ್ಪಾದಕರನ್ನ ಬಂಧಿಸುವಲ್ಲಿನ ವಿಳಂಬ ಪ್ರಶ್ನೆಗಳಿಗೆ ಕಾರಣ ಆಗಿದೆ. ಪಾಕಿಸ್ತಾನದೊಂದಿಗೆ ಹೆಚ್ಚುತ್ತಾ ಇರುವಂತಹ ಟ್ರಂಪ್ ಅವರ ಸಾಮೀಪ್ಯವು ಭಾರತದ ಭದ್ರತೆಗೆ ಅಪಾಯವನ್ನು ಉಂಟು ಮಾಡಬಹುದು. ಕಾಶ್ಮೀರ ವಿಷಯದಲ್ಲೂ ಕೂಡ ಟ್ರಂಪ್ ಅವರ ನಿಲುವು ಭಾರತಕ್ಕೆ ಪ್ರತಿಕೂಲವಾಗಿರುವಂತಹ ಸಾಧ್ಯತೆ ಇದೆ. ಇದಲ್ಲದೆ ಚೀನಾ ಕೂಡ ಭಾರತಕ್ಕೆ ಗಂಭೀರ ಸವಾಲಾಗಿ ಬೆಳೀತಾ ಇದೆ. ಗಡಿ ವಿವಾದಗಳ ಜೊತೆಗೆ ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ಚೀನಾ ನಿರ್ಮಿಸ್ತಾ ಇರುವಂತಹ ಬೃಹತ್ ಅಣೆಕಟ್ಟು ಭಾರತದ ಈಶಾನ್ಯ ರಾಜ್ಯಗಳ ನೀರಿನ ಭದ್ರತೆಗೆ ಅಪಾಯವನ್ನು ಉಂಟು ಮಾಡಬಹುದು. ಈ ವಿಷಯಗಳ ಬಗ್ಗೆ ಭಾರತ ಸರ್ಕಾರವು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕಾದಂತಹ ಅನಿವಾರ್ಯತೆ ಇದೆ. ಟ್ರಂಪ್ ಅವರ ಹೇಳಿಕೆಗಳು ಮತ್ತೆ ಪ್ರಧಾನಮಂತ್ರಿ ಮೋದಿ ಅವರ ಮೌನದ ಹಿನ್ನೆಲೆಯಲ್ಲಿ ಭಾರತದ ವಿದೇಶಾಂಗ ನೀತಿಯು ಸಂಕಷ್ಟದಲ್ಲಿದೆ ಅಂತ ಕಾಂಗ್ರೆಸ್ ಅಭಿಪ್ರಾಯಪಟ್ಟಿದೆ. ಈಗ ಸರ್ಕಾರವು ಈ ಗಂಭೀರ ವಿಷಯಗಳ ಬಗ್ಗೆ ಸ್ಪಷ್ಟನೆಯನ್ನ ನೀಡಬೇಕು ಮತ್ತೆ ರಾಷ್ಟ್ರೀಯ ಹಿತಾಸಕ್ತಿಗಳನ್ನ ಕಾಪಾಡೋದಕ್ಕೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಪ್ರಧಾನಿ ಮೋದಿ ಅವರು ತಮ್ಮ ಮೌನವನ್ನ ಮುರಿದು ದೇಶಕ್ಕೆ ಸತ್ಯವನ್ನ ತಿಳಿಸುವಂತ ಮತ್ತೆ ವಿರೋಧ ಪಕ್ಷದ ಕಳವಳಗಳಿಗೆ ಉತ್ತರಿಸುವಂತ ಒಂದು ಧೈರ್ಯವನ್ನ ತೋರಿಸಬೇಕು. ಅಮೆರಿಕದ ಅಧ್ಯಕ್ಷರು ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ವಿಚಾರದಲ್ಲಿ ಪದೇ ಪದೇ ಈ ರೀತಿ ಹೇಳಿಕೆ ನೀಡ್ತಾ ಇರೋದು ಮತ್ತೆ ಭಾರತದ ಪ್ರಧಾನಮಂತ್ರಿ ಅದರ ಬಗ್ಗೆ ಮೌನವಾಗಿರೋದು ಜಾಗತಿಕವಾಗಿ ಭಾರತದ ಮೇಲೆ ರಾಜತಾಂತ್ರಿಕ ಪ್ರತಿಕೂಲ ಪರಿಣಾಮವನ್ನ ಬೀರಬಹುದು ಅನ್ನೋದನ್ನ ಮರಿಬಾರದು.
ಈ ವಿಷಯದ ಬಗ್ಗೆ ಸೂಕ್ತ ಸಮಯದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳೋದು ಭಾರತದ ಹಿತಾಸಕ್ತಿಗೆ ಅತ್ಯಗತ್ಯ. ಈ ವಿಷಯದ ಕುರಿತಾಗಿ ನಿಮ್ಗೇನು ಅನಿಸಿಕೆ, ಅಭಿಪ್ರಾಯಗಳಿದೆ, ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.